ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಮಾಡೋದಕ್ಕೆ, ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ, ತಮ್ಮ ಪ್ರೀತಿ ಇರಲಿ. ತಮ್ಮ ಬೆಂಬಲವೇ ನನಗೆ ಶ್ರೀರಕ್ಷೆ. ಎಸ್ ಪ್ರಿಯ ವೀಕ್ಷಕರೇ, ನಿನ್ನೆ ನಾನು ಯಾವುದೇ ವಿಡಿಯೋವನ್ನು ಮಾಡಿಲ್ಲ. ಯಾಕೆಂದರೆ ಇಡೀ ದಿನ ಕ್ರಿಕೆಟ್ ಮ್ಯಾಚನ್ನು ನಾನು ನೋಡ್ತಾ ಇದ್ದೆ. ಕ್ರಿಕೆಟ್ ನನಗೆ ತುಂಬ ಇಷ್ಟ. ಯಾಕೆಂದರೆ ನಾನು ಬೆಳಗಾವಿಯಲ್ಲಿ ಓದುತ್ತಿರುವ ಸಂದರ್ಭದಲ್ಲಿ ಕ್ರಿಕೆಟ್ ಆಡ್ತಾ ಇದ್ದೆ. ಇಂಟರ್ ಕಾಲೇಜ್ ಏನಿದೆ, ಇಂಟರ್ ಕಾಲೇಜ್ ಸ್ಪರ್ಧೆಗಳಲ್ಲಿ ಭಾಗವಹಿಸ್ತಾ ಇದ್ದೆ. ನಾನು ಎಡಗೈ ಬ್ಯಾಟ್ಸ್ಮನ್ ಮತ್ತು ಬೌಲರ್ ಆಗಿದ್ದೆ. ಬೇರೆ ಬೇರೆ ಕಾಲೇಜುಗಳ ಜೊತೆ, ನಮ್ಮ ಬೆಳಗಾವಿ ಕಾಲೇಜು ಏನಿದೆ ಅದು ಗೋವಾ ಕಾಲೇಜಿನ ಜೊತೆ, ಕೊಲ್ಲಾಪುರ, ಸೊಲ್ಲಾಪುರ ಕಾಲೇಜುಗಳ ಜೊತೆ ಆಡಿದಾಗ ನಾನು ಟೀಮಿನ ಭಾಗ ಆಗಿದ್ದೆ. ಆದ್ದರಿಂದ ಕ್ರಿಕೆಟ್ ನನಗೆ ಭಾಳ ಇಷ್ಟವಾದದ್ದು. ನಾನು ಭಾಳ ಇಷ್ಟಪಟ್ಟು ಕ್ರಿಕೆಟ್ ಆಡಿದವನು. ಈಗಲೂ ಕೂಡ ಕ್ರಿಕೆಟನ್ನು ನಾನು ಪ್ರೀತಿಸ್ತೀನಿ. ಯಾಕೆಂದರೆ ಅದು ಜೆಂಟಲ್ಮೆನ್ಸ್ ಗೇಮ್ ಅಂತ. ಇವತ್ತದು ಜೆಂಟಲ್ಮೆನ್ಸ್ ಗೇಮ್ ಆಗಿ ಉಳಿದಿದೆಯೋ ಇಲ್ಲವೋ ಅನ್ನೋದರಲ್ಲಿ ನನಗೆ ಅನುಮಾನ ಇದೆ. ಹೋಗಲಿ ಬಿಡಿ, ಅದ್ರ ಬಗ್ಗೆ ನಾನೀಗ ಮಾತನಾಡೋದು. ನಾನು ಮಾತಾಡೋದು ನಿನ್ನೆ ಮ್ಯಾಚ್ ಬಗ್ಗೆ. ಭಾರತ ಸೋಲಬಾರದು. ಸತತವಾಗಿ 10 ಪಂದ್ಯಗಳನ್ನು ಗೆದ್ದ ಭಾರತ ಫೈನಲ್ನಲ್ಲಿ ಸೋತು. ಆದರೆ ಭಾರತ ಫೈನಲ್ನಲ್ಲಿ ಸೋಲುವುದು ಏನಿದೆ ಅದು ನಿಶ್ಚಿತವಾದದ್ದು ಆಸ್ಟ್ರೇಲಿಯಾ ಟಾಸ್ ಗೆದ್ದಾಗಲಿ. ನನಗೆ ಆವಾಗಲಿಂದ ಕಾಡ್ತಾ ಇತ್ತು, ಈ ಒಂದು ವಿಕೆಟ್ ಯಾವ ರೀತಿ ಬಿಹೇವ್ ಮಾಡ್ತಾ ಇದೆ. ಆಸ್ಟ್ರೇಲಿಯಾ ಟಾಸ್ ಅನ್ನು ಗೆದ್ದು ಭಾರತವನ್ನು ಬ್ಯಾಟಿಂಗಿಗೆ ಕಳುಹಿಸಿದಾಗ, ಆಸ್ಟ್ರೇಲಿಯಾ ಫೀಲ್ಡಿಂಗನ್ನು ಆಯ್ಕೆ ಮಾಡಿಕೊಂಡಾಗ ಈ ರೀತಿ ಪಿಚ್ ವರ್ತನೆ ಮಾಡುತ್ತೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಅತಿ ಕೆಟ್ಟ ಪಿಚ್ಗಳಲ್ಲಿ ಒಂದು ಈ ಅಹಮದಾಬಾದ್ನ ಪಿಚ್. ಅದ್ರ ಬಗ್ಗೆ ಯಾರೂ ಯೋಚನೆನೇ ಮಾಡಿರಲಿಲ್ಲ ಅಂತ ಅನ್ಸುತ್ತೆ. ನೋಡಿ, ಫಸ್ಟ್ ಇನ್ನಿಂಗ್ಸ್ನಲ್ಲಿ ಭಾರತ ಆಡ್ತಾ ಇದ್ದಾಗ, ಬ್ಯಾಟಿಂಗ್ ಮಾಡ್ತಿದ್ದಾಗ ಆ ಪಿಚ್ಚು ಏನಿದೆ ಜೀವಂತ ಪಿಚ್ ಆಗಿತ್ತು. ಬಾಲು ಸ್ವಿಂಗ್ ಆಗ್ತಾ ಇತ್ತು, ಸ್ಪಿನ್ನರಿಗೆ ಹೆಲ್ಪ್ ಮಾಡ್ತಾ ಇತ್ತು, ಸೊ ಅದರಲ್ಲಿ ಬೌನ್ಸ್ ಆಗ್ತಾ ಇತ್ತು. ಅಂಥ ಜೀವಂತ ಪಿಚ್ ಎರಡನೇ ಇನ್ನಿಂಗ್ಸ್ ಆಡುವ ಹೊತ್ತಿಗೆ ಸತ್ತೇ ಹೋಗಿತ್ತು.
ಬೌಲರ್ಗಳು ಎಷ್ಟು ಪ್ರಯತ್ನ ಮಾಡಿದ್ರೂ ಕೂಡ ಉಪಯೋಗ ಬರ್ತಾ ಇರಲಿಲ್ಲ. ಡೆಡ್ ಪಿಚ್ ಆಗಿತ್ತು ಅದು ಒಂದು ರೀತಿಯಲ್ಲಿ. ಯಾಕಿದ್ಕಿದಾಗೆ ಈ ಪಿಚ್ ಬದಲಾದದ್ದು ಹೇಗೆ? ಒಂದು ಮತ್ತು ಎರಡನೇ ಇನ್ನಿಂಗ್ಸ್ನ ನಡುವೆ ನೀವು ಎರಡನೇ ಇನ್ನಿಂಗ್ಸ್ ನೋಡಿ, ಆಸ್ಟ್ರೇಲಿಯಾ ಬ್ಯಾಟಿಂಗ್ ಪ್ರಾರಂಭ ಮಾಡದ 10 ಓವರ್ವರೆಗೆ ಆ ಪಿಚ್ನಲ್ಲಿ ಜೀವ ಇತ್ತು. 10 ಓವರ್ ನಂತರ ಇದ್ದಕ್ಕಿದ್ದ ಹಾಗೆ ಪಿಚ್ ಯಾವುದೇ ರೀತಿಯ ರೆಸ್ಪಾನ್ಸ್ ಮಾಡದ ಸ್ಥಿತಿಗೆ ತಲುಪಿಡ್ತು. ಈ ಬಗ್ಗೆ ಯಾರೂ ಹೆಚ್ಚಿದಾಗಿ ಮಾತಾಡ್ತಾ ಇಲ್ಲ. ಯಾಕೆಂದರೆ ಎಲ್ಲರೂ ಕೂಡ ರೆಡಿ ಇದ್ದರು, ಈ ವಿಶ್ವಕಪ್ ಜಯವನ್ನು ನರೇಂದ್ರ ಮೋದಿಯವರಿಗೆ ಅರ್ಪಿಸಬೇಕು, ಇದು ನರೇಂದ್ರ ಮೋದಿಯವರ ಹೆಸರಿನ ಕ್ರೀಡಾಂಗಣ ಅಲ್ವಾ, ನರೇಂದ್ರ ಮೋದಿಯವರ ಗುಜರಾತ್ ಎಲ್ಲ ಅಂದ್ಕೊಂಡಿದ್ರು. ಆದರೆ ಕ್ರಿಕೆಟ್ ಪ್ರೇಮಿಗಳಿಗೆ ಆಘಾತವಾಗುವ ರೀತಿಯ ಫಲಿತಾಂಶ ಬಂದ್ಬಿಡ್ತು. ಸೊ ಇವರು ಆ ಪಿಚ್ ನಿರ್ಮಾಣ ಮಾಡುವಾಗ ಎಲ್ಲದನ್ನೋ ಕಪ್ಪು ಮಣ್ಣನ್ನು ತಂದು ಹಾಕಿದ್ರಂತೆ. ಯಾಕೆ ಕಪ್ಪು ಮಣ್ಣನ್ನು ಯಾಕೆ ತಂದು ಹಾಕಲಾಯಿತು? ಪಿಚ್ ನಿರ್ಮಾಣದಲ್ಲಿ ಬೇರೆ ಉದ್ದೇಶಗಳಿತ್ತ? ಅಂದರೆ ಭಾರತ ಟಾಸ್ ಗೆದ್ದು ಮೊದಲ ಇನ್ನಿಂಗ್ಸ್ನಲ್ಲಿ ಬೌಲಿಂಗ್ ಮಾಡಿ ಆಸ್ಟ್ರೇಲಿಯಾವನ್ನು ಬ್ಯಾಟಿಂಗ್ ಕಳಿಸಿದರೆ ಅವರ ಸ್ಥಿತಿ ಕೂಡ 200 240 ಏನೋ ರನ್ಗಳಿಗೆ ಔಟ್ ಆಗುವ ಚಾನ್ಸಸ್ ಇತ್ತ ಅನ್ನುವ ಪ್ರಶ್ನೆ ನನ್ನನ್ನು ಕಾಡ್ತಾ ಇದೆ. ಮೊದಲ ಇನ್ನಿಂಗ್ಸ್ ಯಾರೇ ಬ್ಯಾಟ್ ಮಾಡಲಿ ಅವರು 200-250 ರನ್ನ ಮೇಲೆ ಮಾಡುವ ಸ್ಥಿತಿ ಇರಲೇ ಇಲ್ಲ. ಎರಡನೇ ಇನ್ನಿಂಗ್ಸ್ನಲ್ಲಿ ಬ್ಯಾಟಿಂಗ್ ಮಾಡುವ ಹೊತ್ತಿಗೆ ಒಂದು ಕಡೆ ಡ್ಯೂಸ್ ಬೀಳ್ತಾ ಇತ್ತು, ಹಿಮ ಬೀಳ್ತಾ ಇತ್ತು. ಆ ಪ್ರಮಾಣದಲ್ಲಿ ಬಿದ್ದಿರಲಿಲ್ಲ, ಸ್ವಲ್ಪ ಹಿಮ ಬಿದ್ದಿತ್ತು. ಸೊ ಆದ್ದರಿಂದ ಹಿಮ ಬಿದ್ದಂಥ ಸಂದರ್ಭದಲ್ಲಿ ಬೌಲರಿಗೆ ಬೌಲಿಂಗ್ ಮಾಡುವುದು ಕಷ್ಟ. ನೀವು ಸ್ಪಿನ್ ಮಾಡಬೇಕಾದ್ರೆ ಕೈಯಿಂದ ಬಾಲ್ ಜಾರ್ತಾ ಇರುತ್ತೆ. ಸೊ ಎಲ್ಲಿ ಆಗಲೇ ಭಾರತದ ಕತೆ ಮುಗಿದೋಗಿತ್ತು ಕಣ್ರಿ. ಈ ಮುಗಿಸುವ ಇಂತಹ ಪಿಚ್ಚನ್ನು ಯಾಕೆ ಮಾಡಲಾಯಿತು? ಸ್ಲೋ ಪಿಚ್ ಅದು. ನೀವು ಎಷ್ಟೇ ಜೇರ್ ಬಾಲ್ ಒಗೆದ್ರೂ ಕೂಡ ಬಾಲ್ ಏನೂ ಇಲ್ಲ, ಅಂಥ ಬೌನ್ಸು ಇಲ್ಲ. ಇಂತಹ ಪಿಚ್ಚನ್ನು ನಿರ್ಮಿಸುವುದರ ಹಿಂದೆ ಯಾರಿದ್ರು, ಯಾಕಿದ್ರು? ಸೊ ಪಿಚ್ ನಿರ್ಮಾಣ ಮಾಡಿದವರು ಯಾರಿಗೆ ಮೊದಲ ಇನ್ನಿಂಗ್ಸ್ನಲ್ಲಿ ಬ್ಯಾಟ್ ಮಾಡ್ತಾರೆ ಅವರಿಗೆ ಲಾಭವಾಗದಿರಲಿ ಅಂತ ಮಾಡಲಾಗಿತ್ತಾ? ಅಥವಾ ಭಾರತ ಏನಿದ್ರು ಟಾಸ್ ಗೆಲ್ಲುತ್ತೆ, ಗೆದ್ದ ಮೇಲೆ ಭಾರತ ಮೊದಲ ಇನ್ನಿಂಗ್ಸ್ನಲ್ಲಿ ಫೀಲ್ಡಿಂಗನ್ನು ಆಯ್ಕೆ ಮಾಡಿಕೊಳ್ಳುತ್ತೆ ಅಂತ ಅಂದುಕೊಳ್ಳಲಾಗಿತ್ತಾ?
ಗೊತ್ತಿಲ್ಲ ನನಗೆ. ನಾನು ಸುಮ್ಮನೆ ಆರೋಪ ಮಾಡಲಾರೆ, ನನಗೆ ಅನುಮಾನಗಳಿವೆ. ಇಂತಹ ಪಿಚ್ ಬೂಮ್ರ್ಯಾಂಗ್ ಆಯಿತು. ಅದರ ಜೊತೆಗೆ ಆಸ್ಟ್ರೇಲಿಯಾ ತುಂಬ ಚೆನ್ನಾಗಿ ಆಡಿದ್ರು, ನನಗೆ ಯಾವುದೇ ಅನುಮಾನ ಇಲ್ಲ. Their bowling, batting, fielding, everything is super super. ಮತ್ತು ಯಾವ ಹಂತದಲ್ಲೂ ಯು ಸಿ, ಫಾರ್ ಎಕ್ಸಾಂಪಲ್, ಅವರದ್ದು 3 ವಿಕೆಟ್ ಹೋದಾಗಲೂ ಕೂಡ ಆಸ್ಟ್ರೇಲಿಯಾ ಆಟಗಾರರು ಏನಿದ್ದಾರೆ ಅವರು ಎದೆಗುಂದಿರಲಿಲ್ಲ, ಎದೆಗುಂದೇ ಇರಲಿಲ್ಲ. ಅವರು ಹೇಗೆ ಆಟ ಆಡಬೇಕೋ ಆಡಿದ್ರು. They deserve that win. ನಾವು ಸೋಲನ್ನು ಒಪ್ಕೋಬೇಕು, ಹಾಗೆಯೇ ಆಸ್ಟ್ರೇಲಿಯಾದ ವಿಜಯವನ್ನು ನಾವು ಮೆಚ್ಕೋಬೇಕು. ಆದರೆ ಈ ಯಾವನು ಈ ರೀತಿ ಪಿಚ್ ನಿರ್ಮಾಣ ಮಾಡಿ ಅವ್ನು ಯಾಕೆ ಬಂದು 4 ಬೂಟಿನ ಕಾಲಲ್ಲಿ ಒದಿಬೇಕು ಕಣ್ರಿ. ಪಿಚ್ ಏನ್ರಿ ಅದು ಕ್ರಿಕೆಟ್ ಆಡೋದಕ್ಕೆ? ಕ್ರಿಕೆಟ್ ಪಿಚ್ ಅದು. ಆ ರೀತಿ ಕೇವಲ ಯು ಸಿ ಒಂದು ಇನ್ನಿಂಗ್ಸಿಂದ ಇನ್ನೊಂದು ಇನ್ನಿಂಗ್ಸ್ ಆಡೋವರೆಗೆ ಇಡೀ ಪಿಚ್ಚಿನ ಬಿಹೇವಿಯರೇ ಬದಲಾಗಿ ಹೋಗುತ್ತೆ ಅಂತ ಅಂದರೆ what is this? ನೀವು ಏನು ಮಾಡೋದಕ್ಕೆ ಹೊರಟು ಹೋಗ್ತೀರಿ? ಪಿಚ್ ಮಾಡುವುದರ ಹಿಂದೆ ಯಾರ ನಿಯಂತ್ರಣ ಇದೆ? ಸೊ ಈ ವಿಶ್ವಕಪ್ ಪ್ರಾರಂಭ ಆದಮೇಲೆ ಪಿಚ್ ನಿರ್ಮಾಣ ಮತ್ತು ಬೌಲ್ ಬಗ್ಗೆ ಬಹಳಷ್ಟು ಟೀಕೆಗಳು, ಚರ್ಚೆಗಳು ನಡೀತಾ ಇವೆ. ನಡೀಲಿ, ಎಸ್, ಇದ್ರ ಬಗ್ಗೆ ಬಹಳಷ್ಟು ಹಿರಿಯ ಕ್ರಿಕೆಟ್ ಆಟಗಾರರು, ದೇಶ ವಿದೇಶದ ಆಟಗಾರರು ಅದ್ರ ಬಗ್ಗೆ ಟೀಕೆ ಮಾಡಿದ್ದಾರೆ. ನಾನು ಅದ್ರ ಬಗ್ಗೆ ಮಾತನಾಡಕ್ಕೆ ಹೋಗಲ್ಲ. ಆದರೆ ಇಲ್ಲಿ ಒಂದು ಕ್ರಿಕೆಟ್ ಹಬ್ಬ ಆಗಿತ್ತು, ಉತ್ಸವ ಆಗಿತ್ತು. ಕ್ರಿಕೆಟ್ ಜೊತೆಗೆ ಧರ್ಮವನ್ನು ಸೇರಿಸಲಾಗಿತ್ತು. ಪ್ರತಿ ಬೆಳಗ್ಗೆ ಎದ್ದವರೆಲ್ಲ ಹೋಮ ಹವನ ಎಲ್ಲ ಮಾಡಿಬಿಟ್ಟು ದೇವರನ್ನ ಎಳಗೆ ತಂದು ಕ್ರಿಕೆಟ್ ಮೈದಾನದಲ್ಲಿ ನಿಲ್ಲಿಸಿದರು. ಈಗ ಆ ದೇವರು ಹೋಗ್ಬಿಟ್ಟು ನಮಗಲ್ಲ, ಆಸ್ಟ್ರೇಲಿಯಾಗೆ ಬೆಂಬಲ ಕೊಟ್ಬಿಟ್ಟ. ನಮ್ಮ ದೇವರು ಬೆಂಬಲ ಕೊಟ್ಟಿದ್ದ ಆಸ್ಟ್ರೇಲಿಯಾಕ್ಕೆ. ಏನು ಮಾಡೋಣ ಹೇಳಿ? ಆ ಸ್ಥಿತಿ ಇವತ್ತಿನ ದಿನ ನಿರ್ಮಾಣ ಆಗಿದ್ದು ಬೇಸರ ತರುವಂಥದ್ದು. ಕ್ರಿಕೆಟ್ ಅದು ಕ್ರೀಡೆ, ದೇವರನ್ನು ಎಳಗೆ ತರಬಾರ್ದಾಗಿತ್ತು. ಹೋಮ ಮಾಡಿದ್ರು, ಹವನ ಮಾಡಿದ್ರು, ಪೂಜೆ ಮಾಡಿದ್ರು, ಮಸೀದಿಗೆ ಹೋದರು. ದೇವರಿಗೆ ಬೇರೆ ಕೆಲಸ ಇಲ್ವೇನ್ರಿ ಇವರಿಗೆ? ಬಂದ್ಬಿಟ್ಟು ಕ್ರಿಕೆಟ್ ಗೆಲ್ಸೋದು ಅವ್ರ ಕೆಲಸ. What is this nonsense ಅಂತ. ಅದ್ರ ಜೊತೆಗೆ ಕ್ರೀಡಾಂಗಣದಲ್ಲಿ ಕೆಲವರು ಏನು ಹಿಡಿದಿದ್ದರಲ್ಲ ಭಾರತದ ಧ್ವಜ, ಅದರ ಮೇಲೂ ಕೂಡ ಭಾರತ ಅಂತ ಬರಲಾಗಿತ್ತು. ಆಗ ನೋಡಿದ್ರೆ ಧ್ವಜ ಸಂಹಿತೆಯ ಪ್ರಕಾರ ವಿರುದ್ಧವಾದದ್ದು. ಯಾವುದರಲ್ಲೂ ಮೋದಿ ಹೆಸರು ಬರೆದಿದ್ದ ನೋಡಿದ ನೆನಪು ನನಗೆ ಇದೇ ಇಲ್ಲ. ಭಾರತ ಮೋದಿ ಅಂತ ಬರೆದಿರ್ಬೇಕು. ಆ ರೀತಿ ಇಡೀ ಕ್ರಿಕೆಟನ್ನು ರಾಜಕೀಕರಣಗೊಳಿಸಲು ಹೊರಟಿದ್ದರಲ್ಲ, ಧಾರ್ಮಿಕವಾಗಿ ಅದನ್ನು ನೋಡೋದಕ್ಕೆ ಹೊರಟಿದ್ದಾರಲ್ಲ, ಹೊರಸ್ಕೊಂಡು ಹೋಯ್ತು. ಕ್ರೀಡೆಯನ್ನು ಕ್ರೀಡೆಯಾಗಿ ನೋಡಬೇಕು ಹೊರತು ಅದು ಒಂದು ಧರ್ಮದ ಅಲ್ಲ. ಮೂರ್ಖರು ನಾವು, ಅಯೋಗ್ಯರು ನಾವು. ರಾಜಕಾರಣ ಧರ್ಮವನ್ನು ಬೆರೆಸದೆ ನಾವು ಉಸಿರಾಡಲ್ಲ, ಏನೂ ಮಾಡಲ್ಲ. ಆ ಸ್ಥಿತಿಗೆ ತಂದು ಸೋತ್ವಿ. ಆದರೆ ಅತ್ಯದ್ಭುತ ಆಟಗಾರರನ್ನು ಹೊಂದಿದ ಭಾರತ ಸೋಲ್ಬಾರ್ದಾಗಿತ್ತು ಕಂಡ್ರಿ. ನನಗೆ ದುಃಖ ಆಗಿದೆ, ಬೇಸರ ಆಗಿದೆ. ಯಾಕೆಂದರೆ ಅವರ ಸಂಘಟಿತ ಹೋರಾಟ, ಪರಸ್ಪರ ಭಾರತೀಯ ಆಟಗಾರರ ನಡುವಿನ ಪ್ರೀತಿ, ವಿಶ್ವಾಸ, ಅಲ್ಲಿ ಧರ್ಮ ಇರಲಿಲ್ಲ.
ಅಲ್ಲಿ ಇದ್ದುದು ಗೆಲ್ಲಬೇಕು ಅನ್ನುವ ಛಲ. ಎನಿವೆ ಕೊನೆಯದಾಗಿ ರೋಹಿತ್ ಶರ್ಮಾ ಕಣ್ಣೀರು ಹಾಕುತ್ತಾ ಪೆವಿಲಿಯನ್ಗೆ ಹೋಗುವುದನ್ನು ನೋಡಿದೆ, ನನ್ನ ಹೃದಯ ಕಿತ್ತು ಬಂತು. ಹಾಗೆಯೇ ಮೊಹಮ್ಮದ್ ಸಿರಾಜ್ ಕಣ್ಣೀರು ಹಾಕ್ತಾ ಇದ್ದರು. ಅದಕ್ಕೆ ಅವರ ಧರ್ಮ ಅಡ್ಡಿಯಾಗಿರಲಿಲ್ಲ. ಪ್ರೀತಿ, ಕ್ರೀಡೆ ಮೇಲಿನ ಪ್ರೀತಿ, ಭಾರತ ನನ್ನದು ಅನ್ನುವ ವಿಶ್ವಾಸ. ಆದರೆ ಪಿಚ್ ಇಂತಹ ವಿಶ್ವಾಸವನ್ನು, ನಂಬಿಕೆಯನ್ನು ಕೊಂದುಬಿಡ್ತು. ಪಿಚ್ ಆಟ ಆಡ್ತು, ಬೇರೆ ಆಟಗಾರರಿಗೆ ಆಟ ಆಡೋದು ಕೊಟ್ಟಿಲ್ಲ. ಎನಿವೆ ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ಇವತ್ತಿನ ದಿನ ಎಲ್ಲರಿಗೂ ಒಳ್ಳೆಯದಾಗಲಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ ಎಲ್ಲರಿಗೂ.